My friends, welcome to my official YouTube channel. 2023 UPSC CSC prelims question paper 1 and 03. Question number 66 With reference to cola based thermal power plants in India, consider the following statements. None of them uses seawater. 2 none of them is set up in water stressed district 3 none of them is privately owned how many of the above statements are correct option a only one option b only two option c all three option d none correct answer is option d none none is the ರೈಟ್ ಆನ್ಸರ್ ಹೇಗೆ ಅಂದರೆ ಎಕ್ಸ್ಪ್ಲನೇಷನ್ನ ನೋಡೋಣ ಇನ್ ಇಂಡಿಯಾ ಸವ್ರಲ್ ಕೋಲ್ ಫಿಯರ್ಡ್ ಥರ್ಮಲ್ ಪವರ್ ಪ್ಲ್ಯಾಂಟ್ಸ್ ಎಂಪ್ಲಾಯ್ ಸಿ ವಾಟರ್ ಫಾರ್ ಎ ವೆರಿಟಿ ಆಫ್ ಫಂಕ್ಷನ್ಸ್ ಇನ್ಕ್ಲೂಡಿಂಗ್ ಕೂಲಿಂಗ್ ದ ಕನ್ ಕಂಡೆನ್ಸರ್ ಸಿಸ್ಟಮ್ ಸಿ ವಾಟರ್ ಈಸ್ ಎ ಪ್ರಕ್ವಿಂಟ್ ಸಪ್ಲೈ ಆಫ್ ಕೂಲಿಂಗ್ ವಾಟರ್ ಫಾರ್ ಪವರ್ ಪ್ಲ್ಯಾಂಟ್ಸ್ ನಿಯರ್ ದ ಕಾಸ್ಟ್ ಎನ್ಸ್ statement 1 is not correct. according to a report, 40% of the country thermal power plants are located in areas facing high water stress. a problem since these plants use water for cooling. square water is already hampering electricity generation in this region. hence, statement 2 is not correct. There are both privately and public owned coal fired thermal power solutions in India the country's power generating is a collaboration of corporate and public companies for example adani power limited is the country's largest thermal power producer company hence statement 3 is not correct ಸೊ ನಾವು ಇದೇ ಪ್ರಶ್ನೆ ಕನ್ನಡದಲ್ಲಿ ನೋಡೋಣ ಕನ್ನಡದಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಸಂಖ್ಯೆ ಅರವತ್ತಾರು ಭಾರತದಲ್ಲಿ ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅವುಗಳಲ್ಲಿ ಯಾವುದು ಸಮುದ್ರದ ನೀರನ್ನು ಬಳಸುವುದಿಲ್ಲ ನೀರಿನ ಸಮಸ್ಯೆ ಇರುವ ಜಿಲ್ಲೆಯಲ್ಲಿ ಯಾವುದೂ ಸ್ಥಾಪನೆಯಾಗಿಲ್ಲ ಅವುಗಳು ಯಾವುದೇ ಖಾಸಗಿ ಒಡೆತನದಲ್ಲಿಲ್ಲ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಸರಿ ಆಯ್ಕೆ ಎ ಕೇವಲ ಒಂದು ಆಯ್ಕೆ ಬಿ ಕೇವಲ ಎರಡು ಆಯ್ಕೆ ಸಿ ಕೇವ ಮೂರು ಆಯ್ಕೆ ಡಿ ಯಾವುದೂ ಇಲ್ಲ ಸರಿಯಾದ ಉತ್ತರ ಆಯ್ಕೆ ಡಿ ಯಾವುದೂ ಇಲ್ಲ ಭಾರತದಲ್ಲಿ ಹಲವಾರು ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರಗಳು ಕಂಡೆನ್ಸರ್ ವ್ಯವಸ್ಥೆಯನ್ನು ತಂಪಾಗಿಸುವ ಸೇರಿದಂತೆ ವಿವಿಧ ಕಾರ್ಯಗಳಿಗಾಗಿ ಸಮುದ್ರ ನೀರನ್ನು ಬಳಸಿಕೊಳ್ಳುತ್ತವೆ ಸಮುದ್ರದ ನೀರು ಕರಾವಳಿಯ ಸಮೀಪವಿರುವ ವಿದ್ಯುತ್ ಸ್ಥಾವರಗಳಿಗೆ ತಂಪಾಗಿಸುವ ನೀರನ್ನು ಆಗಾಗ್ಗೆ ಪೂರೈಸುತ್ತದೆ ಆದ್ದರಿಂದ ಹೇಳಿಕೆ ಒಂದು ಸರಿಯಲ್ಲ ಒಂದು ವರದಿಯ ಪ್ರಕಾರ ದೇಶದ ನಲವತ್ತು ಪ್ರತಿಶತ ಉಷ್ಣ ವಿದ್ಯುತ್ ಸ್ಥಾವರಗಳು ಹೆಚ್ಚಿನ ನೀರಿನ ಒತ್ತಡವನ್ನು ಎದುರಿಸುತ್ತಿರುವ ಪ್ರದೇಶಗಳಲ್ಲಿವೆ ಈ ಸ್ಥಾವರಗಳು ತಂಪಾಗಿಸಲು ನೀರನ್ನು ಬಳಸುವುದರಿಂದ ಸಮಸ್ಯೆಯಾಗಿದೆ ಈಗಾಗಲೇ ಈ ಭಾಗದಲ್ಲಿ ವಿದ್ಯುತ್ ಉತ್ಪಾದನೆಗೆ ಅಲ್ಪ ನೀರು ಅಡ್ಡಿಯಾಗಿದೆ ಆದ್ದರಿಂದ ಹೇಳಿಕೆ ಎರಡೂ ಸರಿಯಿಲ್ಲ ಭಾರತದಲ್ಲಿ ಖಾಸಗಿ ಮತ್ತು ಸಾರ್ವಜನಿಕ ಒಡೆತನದ ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಕೇಂದ್ರಗಳಿವೆ ದೇಶದ ವಿದ್ಯುತ್ ಉತ್ಪಾದನೆಯು ಕಾರ್ಪೊರೇಟ್ ಮತ್ತು ಸಾರ್ವಜನಿಕ ಕಂಪನಿಗಳ ಸಹಯೋಗವಾಗಿದೆ ಉದಾಹರಣೆಗೆ ಅದಾನಿ ಪವರ್ ಲಿಮಿಟೆಡ್ ದೇಶದ ಅತಿದೊಡ್ಡ ಉಷ್ಣ ವಿದ್ಯುತ್ ಉತ್ಪಾದಕ ಕಂಪನಿಯಾಗಿದೆ ಆದ್ದರಿಂದ ಹೇಳಿಕೆ ಮೂರು ಸರಿಯಿಲ್ಲ Question number sixty-seven. Which method is sometimes talked about with reference to which one of the following Option Statement A: Controlling the viral disease spread by the mosquitoes. B: Converting crop residues into packing materials. C: Producing biodegradable plastic. D: Producing biochar from थर्मोद मेकल कन्वर्शन आफ् बयोम करेक्ट आंसर आप्शन ए आपशन ए इस द रईट आंसर एक्सप्लेन नोड़ता हाँ ओलबजिया और नाचुरल बैक्टीरिया प्रेसेंट इन अपू सिक्सटी पर्सेंट आफ इनसेपेक्स इनक्लूडिंग सम मोसिक्यूट्स इन वर्ल्ड मोसिक्यूट Programs orbachia method the file steam release male and female addicts, as if with Olbachia over a number of weeks. These mosquitoes then breed with the wild mosquito population over time, the percentage, percentage of mosquitoes. Caring Olbachia grows. ಅಂಟಿಲ್ ಇಟ್ ರಿಮೈಂಡ್ಸ್ ಹೈ ವಿಥೌಟ್ ದ ನೀಡ್ ಫಾರ್ ಫರ್ದರ್ ರಿಲೀಸ್ ಮೊಸಿಕ್ಯೂಟ್ಸ್ ವಿತ್ ಓಲ್ಬೆಚ್ಚಿಯಾ ಹ್ಯಾವೆ ರೆಡ್ಯೂಸ್ ಅಬಿಲಿಟಿ ಟು ಟ್ರಾನ್ಸ್ಮೆಟ್ ವೈರಸ್ ಟು ಪೀಪಲ್ ಡಿಕ್ರೀಸಿಂಗ್ ದ ರಿಸ್ಕ್ ಆಫ್ ಝೀಕಾ ಡೆಂಗ್ಯೂ ಚಿಕನ್ ಗುಣ ಆ್ಯಂಡ್ ಎಲ್ಲೋ ಫೀವರ್ ಔಟ್ ಬ್ರಿಕ್ಸ್ ಹೆನ್ಸ್ ಆಪ್ಷನ್ ಎ ಈಸ್ ಕರೆಕ್ಟ್ ನೆಕ್ಸ್ಟ್ ನಾವು ಇದೇ ಕ್ವಶನ್ನ ಕನ್ನಡದಲ್ಲಿ ಯಾವ ಥರ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಪ್ರಶ್ನೆ ಸಂಖ್ಯೆ ಐವತ್ತೇಳು ಓಲ್ಬಾಚಿಯ ವಿಧಾನವನ್ನು ಕೆಲವೊಮ್ಮೆ ಈ ಕೆಳಗಿನ ಯಾವುದನ್ನು ಉಲ್ಲೇಖಿಸಿ ಮಾತನಾಡಲಾಗುತ್ತದೆ ಎ ಸೊಳ್ಳೆಗಳಿಂದ ಹರಡುವ ವೈರಲ್ ರೋಗಗಳನ್ನು ನಿಯಂತ್ರಿಸುವುದು ಬೆಳೆಗಳ ಉಳಿಕೆಗಳನ್ನು ಪ್ಯಾಕಿಂಗ್ ವಸ್ತುವಾಗಿ ಪರಿವರ್ತಿಸುವುದು ಜೈವಿಕ ವಿಘಟನೆಯ ಪ್ಲಾಸ್ಟಿಕ್ಕನ್ನು ಉತ್ಪಾದಿಸುವುದು ಜೀವರಾಶಿಯ ಥರ್ಮೋಕೆಮಿಕಲ್ ಪರಿವರ್ತನೆಯಿಂದ ಬಯೋಚಾರನ್ನು ಉತ್ಪಾದಿಸುವುದು ಸರಿಯಾದ ಉತ್ತರ ಆಯ್ಕೆ ಎ ಓಲ್ಬಾಚೆಯ ಕೆಲವು ಸೊಳ್ಳೆಗಳನ್ನು ಒಳಗೊಂಡಂತೆ ಅರವತ್ತರಷ್ಟು ಕೀಟ ಪ್ರಭೇದಗಳಲ್ಲಿ ಕಂಡುಬರುವ ನೈಸರ್ಗಿಕ ಬ್ಯಾಕ್ಟೀರಿಯಾವಾಗಿದೆ ಇನ್ನು ವೋಲ್ಡ್ ಸೊಳ್ಳೆ ಕಾರ್ಯಕ್ರಮದ ಓಲ್ಬಾಚ್ಯ ವಿಧಾನದಲ್ಲಿ ಕ್ಷೇತ್ರ ತಂಡಗಳು ಗಂಡು ಮತ್ತು ಹೆಣ್ಣು ಇಡೀಸ್ ಈಜಿಪ್ಟ್ ಸೊಳ್ಳೆಗಳನ್ನು ಉಲ್ಬಾಚ್ಯಾದೊಂದಿಗೆ ಹಲವಾರು ವಾರಗಳವರೆಗೆ ಬಿಡುಗಡೆ ಮಾಡುತ್ತದೆ ಈ ಸೊಳ್ಳೆಗಳು ನಂತರ ಕಾಡು ಸೊಳ್ಳೆ ಜನಸಂಖ್ಯೆಯೊಂದಿಗೆ ಸಂತಾನೋತ್ಪತ್ತಿ ಮಾಡುತ್ತವೆ ಕಾಲಾನಂತರದಲ್ಲಿ ಓಲ್ಬಾಚ್ಯವನ್ನು ಸಾಗಿಸುವ ಸೊಳ್ಳೆಗಳ ಶೇಕಡಾವಾರು ಪ್ರಮಾಣವು ಹೆಚ್ಚಿನ ಬಿಡುಗಡೆ ಅಗತ್ಯವಿಲ್ಲದೆ ಹೆಚ್ಚಾಗುವವರೆಗೂ ಬೆಳೆಯುತ್ತದೆ ಓಲ್ಬಾಚ್ಯ ಹೊಂದಿರುವ ಸೊಳ್ಳೆಗಳು ಜನರಿಗೆ ವೈರಸ್ಗಳನ್ನು ಹರಡುವ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತವೆ ಜೀಕಾ ಡೆಂಗ್ಯೂ ಚಿಕನ್ ಗುಣ ಮತ್ತು ಹಳದಿ ಜ್ವರದ ಹರಡುವಿಕೆಯು ಅಪಾಯವನ್ನು ಕಡಿಮೆ ಮಾಡುತ್ತದೆ ಆದ್ದರಿಂದ ಆಯ್ಕೆ ಎ ಸರಿಯಾಗಿದೆ ಅಂದರೆ ಐ ಕೆ ಬರುವಂಥ ಸೊಳ್ಳೆಗಳಿಂದ ಹರಡುವ ಇದೇನು ಅಂದರೆ ಎಲ್ಲ ಥರದ ರೋಗಗಳಿದೆಯಲ್ಲ ಡೆಂಗ್ಯೂ ಮಲೇರಿಯಾ ಇದು ಇದು ಸರಿಯಾಗಿದೆ ನೆಕ್ಸ್ಟ್ ಕ್ವೆಶನ್ ನೋಡೋಣ ಕ್ವೆಶನ್ ನಂಬರ್ ಸಿಕ್ಸ್ಟಿ ಏಯ್ಟ್ ಕನ್ಸಿಡರ್ ದ ಫಾಲೋವಿಂಗ್ ಆಕ್ಟಿವಿಟೀಸ್ ಸ್ಪ್ರೆಡ್ಡಿಂಗ್ ಫೈನಲಿ ಗ್ರೌಂಡ್ ಬ್ಯಾಸ್ಲೆಟ್ ರಾಕ್ ಆನ್ ಫಾರ್ಮಲ್ಯಾಂಡ್ಸ್ ಸ್ಲೀವ್ ಇನ್ಕ್ರೀಸಿಂಗ್ ದ ಆಲ್ಕಲೈನಿಟಿ ಆಫ್ ಓಸಿನ್ ಬೈ ಆ್ಯಡಿಂಗ್ ಲಿಮೆ Capturing carbon dioxide released by virus industries and pumping it into abandoned subterranean mines in the form of carbonated waters. How many of the above activities are often considered and discussed for carbon capture and sequestration? Option A, only one option b only two option c all three option d none correct answer option c carbon sequestration is the technology designed to tackle global warming by capturing co2 at power plants industrial sites or even directly from the air and permanently in it underground it describes the long term storage of carbon dioxide or other forms of carbon to either mitigated or defeated global warming some of the methods of carbon sequestration or spreading finally ground basalt rock on farmland extensively increasing the alkalinity ಆಫ್ ಓಸಿನ್ ಬೈ ಆಡಿಂಗ್ ಲಿಮಿ ಕ್ಯಾಪ್ಚರಿಂಗ್ ಕಾರ್ಬನ್ ಡೈಆಕ್ಸೈಡ್ ಡೈರೆಕ್ಟ್ಲಿ ಆರ್ ಇನ್ಡೈರೆಕ್ಟ್ಲಿ ಫ್ರಮ್ ದ ಅಟ್ಮಾಸ್ಫಿಯರ್ ಆ್ಯಂಡ್ ದೆನ್ ಸ್ಟಾರಿಂಗ್ ಆರ್ ಬೈಯಿಂಗ್ ಇಟ್ ಇನ್ ಎ ಸುಟೇಬಲ್ ಡೀಪ್ ಅಂಡರ್ ಗ್ರೌಂಡ್ ಲೊಕೇಶನ್ ಹೆಂಡ್ಸ್ ಆಪ್ಷನ್ ಸಿ ಇಸ್ ಕರೆಕ್ಟ್ ಸೊ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಇದೇ ಕ್ವೆಶನ ನಾವು ಕನ್ನಡದಲ್ಲಿ ನೋಡೋಣ ಅರ್ವ ಪ್ರಶ್ನೆ ಸಂಖ್ಯೆ ಅರವತ್ತೆಂಟು ಈ ಕೆಳಗಿನ ಚಟುವಟಿಕೆಗಳನ್ನು ಪರಿಗಣಿಸಿ ನುಣ್ಣಗೆ ನೆಲದ ಬಸಾಲ್ಟ್ ಬಂಡೆಯನ್ನು ವ್ಯಾಪಕವಾಗಿ ಕೃಷಿ ಭೂಮಿಗಳಲ್ಲಿ ಹರಡುವುದು ಸುಣ್ಣವನ್ನು ಸೇರಿಸುವ ಮೂಲಕ ಸಾಗರ ಕ್ಷಾರೀಯ ಕತೆ ಅಂದರೆ ಕ್ಷಾರೀಯತೆಯನ್ನು ಹೆಚ್ಚಿಸುವುದು ಇನ್ನು ವಿವಿಧ ಕೈಗಾರಿಕೆಗಳಿಂದ ಬಿಡುಗಡೆಯಾಗುವ ಇಂಗಾಲದ ಡೈಆಕ್ಸೈಡನ್ನು ಸೆರೆ ಹಿಡಿಯುವುದು ಮತ್ತು ಅದನ್ನು ಕಾರ್ಬೋನೇಟೆಡ್ ನೀರಿನ ರೂಪದಲ್ಲಿ ಕೈಬಿಟ್ಟ ಭೂಗತ ಗಣಿಗಳಿಗೆ ಪಂಪ್ ಮಾಡುವುದು ಕಾರ್ಬನ್ ಕ್ಯಾಪ್ಚರ್ ಮತ್ತು ಸುಕೆಸ್ಟ್ರೇಷನ್ಗಾಗಿ ಮೇಲಿನ ಎಷ್ಟು ಚಟುವಟಿಕೆಗಳನ್ನು ಹೆಚ್ಚಾಗಿ ಪರಿಗಣಿಸಲಾಗಿದೆ ಮತ್ತು ಚರ್ಚಿಸಲಾಗಿದೆ ಆಯ್ಕೆ ಎ ಕೇವಲ ಒಂದು ಆಯ್ಕೆ ಬಿ ಕೇವಲ ಎರಡು ಆಯ್ಕೆ ಸಿ ಇಲ್ಲ ಮೂರು ಆಯ್ಕೆ ಡಿ ಯಾವುದೂ ಇಲ್ಲ ಸರಿಯಾದ ಉತ್ತರ ಆಯ್ಕೆ ಸಿ ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಎನ್ನುವುದು ಸಿ ಓ ಟೂ ಅನ್ನು ವಿದ್ಯುತ್ ಕೇಂದ್ರಗಳು ಕೈಗಾರಿಕಾ ಸ್ಥಳಗಳಲ್ಲಿ ಅಥವಾ ನೇರವಾಗಿ ಗಾಳಿಯಿಂದ ಸೆರೆ ಹಿಡಿಯುವ ಮೂಲಕ ಅದನ್ನು ಶಾಶ್ವತವಾಗಿ ಭೂಗತವಾಗಿ ಸಂಗ್ರಹಿಸುವ ಮೂಲಕ ಜಾಗತಿಕ ತಾಪಮಾನವನ್ನು ನಿಭಾಯಿಸಲು ವಿನ್ಯಾಸಗೊಳಿಸಲಾದ ತಂತ್ರಜ್ಞಾನವಾಗಿದೆ ಇದು ಜಾಗತಿಕ ತಾಪಮಾನ ಏರಿಕೆಯನ್ನು ತಗ್ಗಿಸಲು ಅಥವಾ ಮುಂದೂಡಲು ಕಾರ್ಬನ್ ಡೈಆಕ್ಸೈಡನ್ನು ಅಥವಾ ಕಾರ್ಬನ್ನ ಇತರ ರೂಪಗಳ ದೀರ್ಘಾವಧಿಯ ಶೇಖರಣೆಯನ್ನು ವಿವರಿಸುತ್ತದೆ ಇಂಗಾಲದ ಪ್ರತ್ಯೇಕತೆಯ ಕೆಲವು ವಿಧಾನಗಳು ನುಣ್ಣಗೆ ನೆಲದ ಬಸಾಲ್ಟ್ ಬಂಡೆಯನ್ನು ವ್ಯಾಪಕವಾಗಿ ಕೃಷಿ ಭೂಮಿಗಳಲ್ಲಿ ಹರಡುವುದು ಸುಣ್ಣವನ್ನು ಸೇರಿಸುವ ಮೂಲಕ ಸಾಗರಗಳ ಕ್ಷಾರೀಯತೆಯನ್ನು ಹೆಚ್ಚಿಸುವುದು ಇಂಗಾಲದ ಡೈಆಕ್ಸೈಡನ್ನು ನೇರವಾಗಿ ಅಥವಾ ಪರೋಕ್ಷವಾಗಿ ವಾತಾವರಣದಿಂದ ಸೆರೆಹಿಡಿಯುವುದು ಮತ್ತು ನಂತರ ಅದನ್ನು ಸೂಕ್ತವಾದ ಆಳವಾದ ಭೂಗತ ಸ್ಥಳದಲ್ಲಿ ಸಂಗ್ರಹಿಸುವುದು ಅಥವಾ ಹೂಳುವುದು ಆದ್ದರಿಂದ ಆಯ್ಕೆ ಸಿ ಸರಿಯಾಗಿದೆ Question number sixty nine Aerial monogonomics best refer to which one of the following situations a collecting DNA sample from air in a habit at one go B Understanding the genetic makeup of avian species of habit C Using airborne breath device to collect blood samples from moving animals. The spending sending drones in inaccessible areas to collect plant and animal samples from land surface and water bodies correct answer option a option a is the right answer metagenomics is the study of the structure and function of entire nucleotide sequences is isolated and analyzed from all organisms in a bulk sample aerial metagenomics is a scientific field that involves studying the genetic, genetic Materials present in the air, specifically the DNA and RNA of microorganisms. Suspended in the atmosphere, it focuses on the analysis of the microbial communities or microbiomes found in the air samples collected from virus environments such as outdoor air, indoor air, and ಐರ್ಬೋರ್ನ್ ಪ್ರಾಕ್ಟೀಸ್ ಪ್ರಾಕ್ಟಿಕಲ್ಸ್ ಹ್ಯಾಂಡ್ಸ್ ಆಪ್ಷನ್ ಎ ಈಸ್ ಎ ಕರೆಕ್ಟ್ ಆನ್ಸರ್ಟ್ ನಾವು ಇದೇ ಕ್ವೆಶನ್ ಕನ್ನಡದಲ್ಲಿ ನೋಡ್ತಾ ಹೋಗೋಣ ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು ಏರಿಯಲ್ ಮೆಟಾಜೋನೋಮಿಕ್ಸ್ ಈ ಕೆಳಗಿನ ಯಾವ ಸನ್ನಿವೇಶವನ್ನು ಅತ್ಯುತ್ತಮವಾಗಿ ಉಲ್ಲೇಖಿಸುತ್ತದೆ ಆವಾಸ ಸ್ಥಾನದಲ್ಲಿ ಏಕಕಾಲದಲ್ಲಿ ಗಾಳಿಯಿಂದ ಡಿ ಎನ್ ಎ ಮಾದರಿಗಳನ್ನು ಸಂಗ್ರಹಿಸುವುದು ಆವಾಸ ಸ್ಥಾನದ ಏವಿಯನ್ ಪ್ರಭೇದಗಳ ಆನುವಂಶಿಕ ರಚನೆಯನ್ನು ಅರ್ಥ ಮಾಡಿಕೊಳ್ಳುವುದು ಸಿ ಚಲಿಸುವ ಪ್ರಾಣಿಗಳಿಂದ ರಕ್ತದ ಮಾದರಿಗಳನ್ನು ಸಂಗ್ರಹಿಸಲು ಗಾಳಿಯಿಂದ ಹರಡುವ ಸಾಧನಗಳನ್ನು ಬಳಸುವುದು ಡಿ ಪ್ರವೇಶಿಸಲಾಗದ ಪ್ರದೇಶಗಳಿಗೆ ಡ್ರೋನ್ಗಳನ್ನು ಕಳುಹಿಸುವುದು ಭೂಮಿಯ ಮೇಲ್ಮೈ ಮತ್ತು ಜಲಮೂಲಗಳಿಂದ ಸಸ್ಯ ಮತ್ತು ಪ್ರಾಣಿಗಳ ಮಾದರಿಗಳನ್ನು ಸಂಗ್ರಹಿಸುವುದು ಸರಿಯಾದ ಉತ್ತರ ಆಯ್ಕೆ ಎ ಮೆಟಸನೋಮಿಕ್ಸ್ ಎನ್ನುವುದು ಸಂಪೂರ್ಣ ನ್ಯೂಕ್ಲಿಯೋಟೈಡ್ ಅನುಕ್ರಮಗಳ ರಚನೆ ಮತ್ತು ಕಾರ್ಯರ ಕಾರ್ಯದ ಅಧ್ಯಯನವಾಗಿದೆ ಮತ್ತು ಬೃಹತ್ ಮಾದರಿಯಲ್ಲಿ ಎಲ್ಲ ಜೀವಿಗಳಿಂದ ಪ್ರತ್ಯೇಕಿಸಿ ವಿಶ್ಲೇಷಿಸಲಾಗುತ್ತದೆ ವೈಮಾನಿಕ ಮೆಟಸನೋಮಿಕ್ಸ್ ಒಂದು ವೈಜ್ಞಾನಿಕ ಕ್ಷೇತ್ರವಾಗಿದ್ದು ಗಾಳಿಯಲ್ಲಿರುವ ಆನುವಂಶಿಕ ವಸ್ತುವನ್ನು ಅಧ್ಯಯನ ಮಾಡುವುದನ್ನು ಒಳಗೊಂಡಿರುತ್ತದೆ ನಿರ್ದಿಷ್ಟ ವಾತಾವರಣದಲ್ಲಿ ಅಮಾನತುಗೊಂಡಿರುವ ಸೂಕ್ಷ್ಮ ಜೀವಿಗಳ ಡಿ ಎನ್ ಎ ಮತ್ತು ಆರ್ ಎನ್ ಎ ಇದು ಹೊರಾಂಗಣ ಗಾಳಿ ಮತ್ತು ಒಳಾಂಗಣ ಗಾಳಿ ಹಾಗೂ ವಾಯುಗಾಮಿ ಕಣಗಳಂತಹ ವಿವಿಧ ಪರಿಸರಗಳಿಂದ ಸಂಗ್ರಹಿಸಿದ ಗಾಳಿಯ ಮಾದರಿಗಳಲ್ಲಿ ಕಂಡುಬರುವ ಸೂಕ್ಷ್ಮ ಜೀವಿಯ ಸಮುದಾಯಗಳು ಅಥವಾ ಸೂಕ್ಷ್ಮ ಜೀವಿಗಳ ವಿಶ್ಲೇಷಣೆಯ ಮೇಲೆ ಕೇಂದ್ರೀಕರಿಸುತ್ತದೆ ಆದ್ದರಿಂದ ಆಯ್ಕೆಯೇ ಸರಿಯಾಗಿದೆ ಕ್ವಶನ್ ನಂಬರ್ ಸೆವೆಂಟಿ Microstellite DNA is used in the case of which one of the following a. Studying the evolutionary relationships among various species of tuna a. Stimulating stem cells to transform into diverse functional tissues, c. Promoting colonal propagation of horticulture plants, d. అసైంగ్ ద ఎఫిసెన్సీ ఆఫ్ డ్రగ్స్ బై ద కండక్టింగ్ సీరియస్ ఆఫ్ డ్రగ్ ట్రయల్స్ ఇన్ ఎ పాప్యులేషన్ కరెక్ట్ ఆన్సర్ ఆప్షన్ ఏ ద రైట్ ఆన్సర్ యాదు స్టడింగ్ ద అవల్యూషనరి రిలేషన్షిప్స్ అమెంగ్ వేరియస్ స్పేసియస్ ఆఫ్ పౌన్ ఇది రైట్ ఆన్సర్ నెక్స్ట్ ఇక్స్ప్లనేషన్ నోడ్తా హోగణ Microsatellite DNA is utilized in genetic analysis more specifically in molecular genetic and genomics microsatellites are small DNA sequences made up of repeating units they are also known as short tandem repeats or simple sequence repeats the number of repeats at a certain microsatellite locus might vary greatly between people in a population because microsatellite DNA is highly variable researcher can analyze the genetic structure population dynamics and evolutionary relationships among various ಸ್ಪೇಸಸ್ ಆಫ್ ಅನಾ ಅನಿಮಲ್ಸ್ ಬೈ ಅನಾಲಿಸಿಂಗ್ ಮೈಕ್ರೋ ಸ್ಯಾಟಲೈಟ್ ಡಿ ಎನ್ ಎನ್ಸ್ ಆಪ್ಷನ್ ಎ ಈಸ್ ಎಸ್ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ನಾವು ಇದೇ ಕ್ವೆಶನ್ನ ಕನ್ನಡದಲ್ಲಿ ನೋಡೋಣ ಪ್ರಶ್ನೆ ಸಂಖ್ಯೆ ಎಪ್ಪತ್ತು ಈ ಕೆಳಗಿನ ಯಾವುದರಲ್ಲಿ ಮೈಕ್ರೋ ಸ್ಯಾಟಲೈಟ್ ಡಿ ಎನ್ ಎ ಅನ್ನು ಬಳಸಲಾಗುತ್ತದೆ ವಿವಿಧ ಜಾತಿಯ ಪ್ರಾಣಿಗಳ ನಡುವಿನ ವಿಕಸನೀಯ ಸಂಬಂಧಗಳನ್ನು ಅಧ್ಯಯನ ಮಾಡುವುದು ವೈವಿಧ್ಯಮಯ ಕ್ರಿಯಾತ್ಮಕ ಅಂಗಾಂಶಗಳ ಈ ರೂಪಾಂತರಗೊಳ್ಳಲು ಸ್ಟೆಮ್ ಸೆಲ್ಗಳನ್ನು ಉತ್ತೇಜಿಸುವುದು ತೋಟಗಾರಿಕಾ ಸಸ್ಯಗಳ ಕ್ಲೋನಲ್ ಪ್ರಸರಣವನ್ನು ಉತ್ತೇಜಿಸುವುದು ಸರಣಿ ಔಷಧ ಪ್ರಯೋಗಗಳನ್ನು ನಡೆಸುವ ಮೂಲಕ ಔಷಧಗಳ ಪರಿಣಾಮಕಾರಿತ್ವವನ್ನು ನಿರ್ಣಯಿಸುವುದು ಒಂದು ಜನಸಂಖ್ಯೆ ಸರಿಯಾದ ಉತ್ತರ ಆಯ್ಕೆ ಎ ಮೈಕ್ರೋ ಸ್ಯಾಟಲೈಟ್ ಡಿ ಎನ್ ಎ ಆನುವಂಶಿಕ ವಿಶ್ಲೇಷಣೆಯಲ್ಲಿ ಹೆಚ್ಚು ನಿರ್ದಿಷ್ಟವಾಗಿ ಆಣ್ವಿಕ ತಳಿಶಾಸ್ತ್ರ ಮತ್ತು ಜಿನೋಮಿಕ್ಸ್ನಲ್ಲಿ ಬಳಸಲಾಗುತ್ತದೆ ಸೂಕ್ಷ್ಮ ಉಪಗ್ರಹಗಳು ಪುನರಾವರ್ತಿತ ಘಟಕಗಳಿಂದ ಮಾಡಲ್ಪಟ್ಟ ಸಣ್ಣ ಡಿ ಎನ್ ಎ ಅನುಕ್ರಮಗಳಾಗಿವೆ ಅವುಗಳನ್ನು ಶಾರ್ಟ್ ಟಂಡೆಮ್ ಪುನರಾವರ್ತನೆಗಳು ಅಥವಾ ಸರಳ ಅನುಕ್ರಮ ಪುನರಾವರ್ತನೆಗಳು ಎಂದು ಕರೆಯಲಾಗುತ್ತದೆ ಒಂದು ನಿರ್ದಿಷ್ಟ ಮೈಕ್ರೋಸ್ಯಾಟಲೈಟ್ ಲೋಕಸ್ನಲ್ಲಿ ಪುನರಾವರ್ತನೆಗಳ ಸಂಖ್ಯೆಯು ಜನಸಂಖ್ಯೆಯಲ್ಲಿನ ಜನರ ನಡುವೆ ಹೆಚ್ಚು ಬದಲಾಗಬಹುದು ಏಕೆಂದರೆ ಮೈಕ್ರೋ ಸ್ಯಾಟಲೈಟ್ ಡಿ ಎನ್ ಹೆಚ್ಚು ವ್ಯತ್ಯಾಸಗೊಳಿಸುತ್ತವೆ ಮೈಕ್ರೋ ಸ್ಯಾಟಲೈಟ್ ಡಿ ಎನ್ ಎ ವಿಶ್ಲೇಷಿಸುವ ಮೂಲಕ ಸಂಶೋಧಕರು ಆನುವಂಶಿಕ ರಚನೆ ಜನಸಂಖ್ಯೆಯ ಡೈನಾಮಿಕ್ಸ್ ಮತ್ತು ವಿವಿಧ ಜಾತಿಯ ಪ್ರಾಣಿಗಳ ನಡುವಿನ ವಿಕಸನ ಸಂಬಂಧಗಳನ್ನು ವಿಶ್ಲೇಷಿಸಬಹುದು ಆದ್ದರಿಂದ ಆಯ್ಕೆಯೇ ಸರಿಯಾಗಿದೆ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಆಮೇಲೆ ಯಾವುದಾದ್ರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ತಯಾರಿ ಮಾಡ್ತಿದ್ರಲ್ಲ ಇಂಗ್ಲೀಷ್ ಮತ್ತು ಕನ್ನಡ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಆಲ್